ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಶಾಸಕರ ವಿರೋಧದಲ್ಲಿಯೂ ಧಾರವಾಡ ನಗರದ ಕಲಾಭವನದ ಆವರಣದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಚಿಂಚೋರಿ ಹಾಗೂ ಜೆಡಿಎಸ್ ಮುಖಂಡ ದಸರಾ ಉತ್ಸವ ಸಮಿತಿ ಅಧ್ಯಕ್ಷ ಗುರುರಾಜ್ ಹುಣಶಿಮರದ ನೇತೃತ್ವದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಮುರುಘಾಮಠ ಇವರಿಂದ ಗುದ್ದಲಿ ಪೂಜೆ ಮಾಡಿ ದಸರಾ ಉತ್ಸವಕ್ಕೆ ಚಾಲನೆ ನೀಡಲಾಯಿತು.
ಜಾತಿವಾದಿ ಶಕ್ತಿಗಳು ಹೆಸರು ಹೇಳುವುಲ್ಲ, ಮೇಯರ್ ಕೈಗೊಂಬೆಗಳ ಇಲ್ಲಿ ಶಾಸಕರದ. ಇವತ್ತು ಜಾತಿವಾದಿ ಶಕ್ತಿಗಳು ಇವತ್ತ ನಮಗ ಇಲ್ಲಿ ಜಂಬೂ ಸವಾರಿ ಆಗದಂಗ ನೋಡಕತ್ತಿದ್ರ. ಅದಕ್ಕ ಗುರುರಾಜ್ ಹುಣಸಿಮರದು ನಾವು ಶಂಭು ಮತ್ ನಮ್ಮೆಲ್ಲಾ ಜಾತ್ಯತೀತ ಶಕ್ತಿಗಳು ಕೂಡಿ ಇವತ್ತು ಮುರುಘಾ ಮಠ ಅಪ್ಪವ್ರಿಗೆ ಕರೆಸಿ ನಾವು ಮಳಗಿ ಹಾಕುವ ಕಾರ್ಯಕ್ರಮಕ್ಕ ಇವತ್ತ ಚಾಲನೆ ಕೊಟ್ಟೇವೆ. ಇವತ್ತ ಜಾ ಬರೇ ಹಿಂದೂವಾದಿಗಳು ಹಿಂದೂವಾದಿಗಳು ಅಂತಂತಾರ ಶಾಸಕರು, ಢೋಂಗಿವಾದಿಗಳು ಇವರು. ಢೋಂಗಿ ಬರೇ ಹಿಂದೂ ಅನ್ನೋದು ಮನ್ಯಾಗ ಗಣಪತಿ ಕುಡ್ಸಲ್ಲ, ಗಣಪತಿ ಬಗ್ಗೆ ಮಾತಾಡ್ತಾರ. ಸಾರ್ವಜನಿಕ ಜಾಂಜ್ ಹೊಡಿದು ಇದರ ಬಗ್ಗೆ ಜಾತಿ ಡಿವೈಡ್ ಅಂಡ್ ರೂಲ್ ಮಾಡಿ ಇದು ಮಾಡಕ್ ಪ್ರಯತ್ನ ಮಾಡಕತ್ತಾರ. ಆದ್ರೆ ಇವತ್ತು ಗುರುರಾಜ್ ಹುಣಸಿಮರದವ್ರು ಮಾಡಿದಂತ ಕಾರ್ಯಕ್ಕ ಯಾರೇ ಇರ್ಲಿ, ಅವ್ರು ಬಿಜೆಪಿ ಅವರು ಮಾಡ್ಲಿ ಬೇಕಾರೆ, ಆ ಕಾರ್ಯಕ್ಕೆ ಪಕ್ಷಾತೀತವಾಗಿ ನಾವು ಇವತ್ತ ಇದು ಸ್ಟಾರ್ಟ್ ಮಾಡೇವಿ. ಅದಕ್ ಮತ್ತ ನಾವು ನಮ್ಮ ನಾಲ್ಕು ಲಕ್ಷ ರೂಪಾಯಿ ಜಂಬೂ ಸವಾರಿವ ಎರಡ್ ಸಾವಿರದ ಹತ್ತೊಂಬತ್ತರಾಗ ಅಲ್ಲಿ ಜಮಾ ಉಳ್ದಾವ್. ಆ ಅದ್ರ ಬಾಬತ್ ಕಮಿಷನರ್ಗೂ ಗೊತ್ತೈತಿ, ಎಲ್ಲ ಚುನಾಯಿತ ಪ್ರತಿನಿಧಿಗೂ ಗೊತ್ತೈತಿ. ಇವತ್ತು ಒಂದು ಲಕ್ಷ ರೂಪಾಯಿ ಬಾಕಿ ಇದ್ರೆ ಎರಡು ಪರ್ಸೆಂಟ್ ಬಡ್ಡಿ ಹಚ್ತಾರೆ ಕಾರ್ಪೊರೇಷನ್ಲಿಂದ. ಇವತ್ ನಮ್ದು ಐದು ಆರು ವರ್ಷಲಿಂದ ರೊಕ್ಕ ಜಮಾ ಐತಿ. ಅದಕ್ ಬಡ್ಡಿಗ್ ಬಡ್ಡಿ ಹಾಕಿದ್ರೆ ನಮ್ದು ಬರುವ ನಾಲ್ಕು ವರ್ಷದ ದಿನಮಾನ ಜಂಬೂ ಸವಾರಿ ನಮ್ಮ ಇದ್ರಾಗ ರೊಕ್ಕದಾಗ ಇವ್ರು ಹೊಸ ರೇಟ್ದಾಗ ಆಗ್ತೈತಿ. ಅದಕ್ಕ ಜಂಬೂ ಸವಾರಿ, ದಸರಾ ಉತ್ಸವ ಇವೆಲ್ಲ ಹಿಂದೂ ಹಬ್ಬಗಳು. ಇದಕ್ ನಾನ ಮಾಡೇನಿ ನಾನ ಮಾಡೇನಿ ಅನ್ಬೇಡ್ರಿ, ನಾವು ಮಾಡೇವಿ ಅಂತಂದ್ರಿ ನೀವು ಶಾಸಕರು ಇದಕ್ ಕೈ ಜೋಡಿಸ್ರಿ ಅಂತ ಕೇಳ್ಬೋದು.
ಯಾವ ಶಾಸಕರ ಬಗ್ಗೆ ಹೇಳಾಕ್ತಿದ್ರು?
ಈ ಮೇಯರ್ ಯಾರದಾರ?
ಅಲ್ಲಲ್ಲ, ಯಾವ ಶಾಸಕರ ಬಗ್ಗೆ ಸ್ಪಷ್ಟವಾಗಿ ಹೇಳ್ಬೋದು ನೀವು?
ಸ್ಪಷ್ಟವಾಗಿ ಮೇ ಇರೋರು ಒಬ್ಬರ ಶಾಸಕರು ಮೇಯರ್.
ಅಲ್ಲ, ಧಾರವಾಡ ಗ್ರಾಮೀಣಕ್ಕೆ ಒಬ್ರು ಅದಾರ್ರಿ, ಸಿಟಿಗೆ ಒಬ್ರು ಅದಾರ. ನೀವು ಪರ್ಟಿಕ್ಯುಲರ್ ಆಗಿ ಹೆಸರು ಹೇಳ.
ಹಿಂದೂವಾದಿಗಳು ಯಾರದಾರ? ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಇಪ್ಪತ್ ಮಹೇಶ್ ಧಾರವಾಡಕ್ಕೆ ಯಾರಿದಾರ ಈ ಈ ಈ ಕ್ಷೇತ್ರಕ್ಕೆ?
ಅಲ್ಲ, ಮಹೇಶ್ ತೆಂಗಿನಕಾಯಿ ಅವರು ಅದಾರ್ರಿ. ನೀವು ಹೆಸರು ಹೇಳಕ್ ಯಾಕೆ
ನಾ ಹೆಸರು ಹೇಳಿದ್ರ ಇದಾಗುಲ್ಲ, ನೀವು ತಿಳ್ಕೊರಲ್ಲ, ಅಷ್ಟು ಗೊತ್ತಾಗುಲ್ಲ. ಅವ್ರ ದೊಡ್ಡ ನಾನಾ ರೂವಾರಿ ಅಂತಾರ, I am ನಾನ.
ಸಮಸ್ಯೆ ಅಂತ.
ಸರ್, ಈಗಾಗಲೇ ನಾವು ದಸರಾ ಜಂಬೂ ಸವಾರಿ ಮಾಡೋ ಸಲ ಮೂರ್ ತಿಂಗಳಿಂದನೇ ಪತ್ರವನ್ನು ಕೊಟ್ಟೇವಿ. ಯಾರಿಗೆ? ನಮಗ ಹನ್ನೆರಡನೇ ತಾರೀಕಿಂದ ಮುಂದಿನ ಹನ್ನೆರಡನೇ ತಾರೀಕಿನವರೆಗೆ ಅದ್ರಾಗ ಎರಡ್ ಮೂರ್ ದಿವ್ಸ ಹಾಕಾಕ್ಬೇಕು, ಒಂದ್ ಎರಡ್ ಮೂರ್ ದಿವ್ಸ ತೆಗಿಯಾಕ್ಬೇಕು, ಒಂದ್ ಇಪ್ಪತ್ ಇಪ್ಪತ್ನಾಲ್ಕು ದಿವ್ಸ ನಮ್ದು ದಸರಾ ಜಂಬೂ ಸವಾರಿ ಅಂಗವಾಗಿ ಮಾಡ್ರಿ ಅಂತ ಹೇಳಿದ್ವಿ. ಈಗಾಗಲೇ ನಾವು ಕೊಟ್ಟು ಮೂರ್ ತಿಂಗಳಾಯ್ತು ಪತ್ರನ. ಇವತ್ತಿನವರೆಗೂ ನಾವು ಬಿಲ್ ಎಷ್ಟು ಕೊಡ್ಬೇಕು ತುಂಬಬೇಕು ಅನ್ನೋದನ್ನ ಕಮಿಷನರ್ ಅವ್ರು ಹೇಳಿಲ್ಲ. ಮತ್ತ ನಾವೀಗ ಆಲ್ರೆಡಿ ಎಲ್ಲಾ ರಾಜ್ಯದ ಬೇರೆ ಬೇರೆ ರಾಜ್ಯದಿಂದನೂ ಬಂದ್ಬಿಟ್ಟಾರ.
ಏನು ಇದನ್ನ ಮಾಡಕ್ ಮತ್ತೆ ರೆಸೊಲ್ಯೂಷನ್ ಆಗಿದೆ ಇದಕ್ಕ. ಮಹಾನಗರ ಸಭೆಯಲ್ಲಿ ಕೇವಲ ಏನದ ಏನು ವ್ಯಾಪಾರ ಮಾಡವಲ್ಲ, ವ್ಯವಹಾರ ಮಾಡೋರಲ್ಲ. ಇದಕ್ಕ ದಸರಾ ಜಂಬೂ ಸವಾರಿ ಮತ್ತು ಪಟಾಕ್ಷಿಗೆ ಕಂಪಲ್ಸರಿ ಕಡಪ ಮೈದಾನವನ್ನ ಕೊಡಬೇಕು ಬಾಡಿಗೆ ರೂಪದಲ್ಲಿ ಅಂತ. ಈಗ ಇದ್ರ ಕಾಸ್ಟ್ನು ಪುಕ್ಸಟ್ಟಿ ಅಲ್ಲ, ಗೌರ್ಮೆಂಟ್ ರೇಟ್ ಹಿಡಿದ್ರೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಬೀಳ್ತೈತಿ ಇದು ಬಾಡಿಗೆ ಒಂದ್ ತಿಂಗಳಿಗೆ. ಐವತ್ತು ಪರ್ಸೆಂಟ್ ನಮಗ ರಿಯಾಯಿತಿ ದರದೊಳಗೆ ಕೊಟ್ರೆ ಹತ್ತುವರೆ ಲಕ್ಷ ರೂಪಾಯಿ. ಹತ್ತುವರೆ ಲಕ್ಷ ರೂಪಾಯಿ ತುಂಬಿ ಮತ್ತೆ ನಾವು ಹದಿನೈದರಿಂದ ಹದಿನಾರು ಲಕ್ಷ ರೂಪಾಯಿ ಪೆಂಡಾಲ್ ಹಾಕಿಸಿ ನಾವು ಮಾಡಿಲ್ಲ, ನಾವೇನ್ ವ್ಯಾಪಾರ ಮಾಡಕ್ ಬಂದಿಲ್ಲ. ನಮ್ಮ ಊರ ಜನರಿಗೆ ಮತ್ತು ಸ್ವಸಹಾಯ ಗುಂಪುದವರಿಗೆ, ಸಣ್ಣ ಕೈಗಾರಿಕೋದ್ಯಮದವರಿಗೆ, ಸಣ್ಣ ಸಣ್ಣ ಇವ್ರಿಗೆ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಇದನ್ನ ಮಾಡ್ತಾ ಇದ್ದೇವೆ. ಇವತ್ತು ಮೇಯರ್ ಅವ್ರಿಗೆ ಆ ಕಮಿಷನರ್ ಅವ್ರಿಗೂ ಆದೇಶ ಮಾಡಿದಾರೆ ಮೇಯರ್ ಅವ್ರು, ಏನಂತ, ಇದನ್ನ ನೀವು ಚಲನ್ ಕೊಡಬೇಡ್ರಿ ಅಂತ. ನಾನೇನಿದೆ, ಯಾರು ಚಲನ್ ಕೊಡಬೇಡ ಅಂತ ಯಾರು ಬರೆದು ಕೊಡ್ರಿ, ಇಲ್ಲ ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು ಇಲ್ಲಿ ಬಹಳ ಅಭಿವೃದ್ಧಿ ಕೆಲಸ ಮಾಡಕತ್ತಾರಂತ, ಆ ಅಭಿವೃದ್ಧಿ ಕೆಲಸ ಈಗ ಆಗುದ್ರ ಸಲುವಾಗಿ ಬಂದ್ ಮಾಡ್ಬೇಕು ಅಂತ ಅವ್ರು ಹೇಳಿದಾರ ಅಂತ ಅವ್ರು ಹೇಳಿದ್ರು. ಅದಕ್ಕೆ ನಾವ್ ಹೇಳಿದ್ವಿ, ಸರ್ ನಿಮ್ದು ಈಗ ಆಲ್ರೆಡಿ ನಾಲ್ಕು ವರ್ಷದಿಂದ ಕೆಲಸ ಆಗ್ತಾ ಇದೆ, ಪಂಚಟಗಿರಿ ಅವ್ರು ಇದ್ದಾಗಿಂದಾನೇ ಕೆಲಸ ನಡೆದಿದೆ, ಇದು ನಾಲ್ಕು ವರ್ಷ ಆದ್ರೂ ಇವತ್ತರೆಗೂ ಆಗಿಲ್ಲ. ಬೇಕಾದ್ರೆ ಹದಿನೈದು ದಿವಸ ನಾವು ಮುಂದೆ ಹಾಕ್ತೇವೆ, ನೀವು ಹದಿನೈದು ದಿವಸ ಮುಂದಿನ ಚಲನ್ ಕೊಟ್ಟರು ತಯಾರದೇವಿ, ಇಲ್ಲ ಅಂದ್ರ ಇವತ್ತು ಹಾಕ್ತೇವೆ, ನಿಮ್ ಕೆಲಸ ಹದಿನೈದು ದಿವಸ ಬಿಟ್ಟು ನಂತರ ಮಾಡ್ಕೋರಿ ಅಂತ ನಾವು ಕಮಿಷನರ್ ಅವ್ರಿಗೆ ಹೇಳೇವಿ. ಅದಕ್ಕೆ ಅವರಿಂದ ಯಾವ ಉತ್ತರನೂ ಬಂದಿಲ್ಲ. ಮತ್ತೆ ಈಗ ಆಲೆ ಪಾಪ ಬೇರೆ ಬೇರೆ ರಾಜ್ಯದಿಂದ ಬಂದಾರ. ನಮ್ಮ ಒಂದು ವಸ್ತು ಪ್ರದರ್ಶನ ಕಾರ್ಯಕ್ಕೆ ಏನೈತಿ ಅದಕ್ಕೆ ಸಹಕಾರ ಮಾಡ್ಬೇಕು. ನಮ್ಮ ಪ್ರಹ್ಲಾದ್ ಜೋಶಿ ಅವ್ರಿಗೂ ಹೇಳಿದ್ವಿ, ಪ್ರಹ್ಲಾದ್ ಜೋಶಿ ಸಾಹೇಬರು ಕಮಿಷನರ್ಗೆ ಕನ್ವಿನ್ಸ್ ಮಾಡ್ಯಾರ. ಆದ್ರ ಇವತ್ತಿನವರೆಗೂ ಕಮಿಷನರ್ ಯಾವುದೇ ನಿರ್ಧಾರ ತಗೋತಾ ಇಲ್ಲ. ಹಾ ಅದಕ್ಕೆ ಮೇಯರ್ ಅವ್ರು ಸ್ಪಷ್ಟವಾಗಿ ಹೇಳ್ತಾರ, ಶಾಸಕರು ಯಾವುದೇ ಕಾರಣಕ್ಕೂ ಮಾಡಿಸ್ಕೊಡ್ಬೇಡ್ರಿ ಅಂತ ಹೇಳ್ಯಾರ ಅಂತ. ಮೇ ಇವತ್ತು ನಾವು ಮುಂಜಾನೆ ಬೆಳಿಗ್ಗೆನೆ ಹೋಗಿದ್ವಿ, ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು ಇಲ್ಲಿ ನಾನು ಅಗದಿ ಬಹಳ ದೊಡ್ಡ ಪ್ರಮಾಣದಾಗ ಅಭಿವೃದ್ಧಿ ಮಾಡೋದೈತಿ ಅಂದ್ರು. ಹಂಗಾರ ಹದಿನೈದು ದಿನದಾಗ ಅಭಿವೃದ್ಧಿ ಮಾಡ್ತಿದ್ರೆ ಮಾಡಿಬಿಟ್ರೆ ನಾವು ಬಿಡ್ತೇವೆ, ಹದಿನೈದು ದಿವಸ ಮುಂದೆ ಹಾಕ್ತೇವೆ, ಅದಕ್ಕೂ ತಯಾರದೇವಿ. ಇಲ್ಲದೆ ಇದ್ರ ನೀವೇ ಇದನ್ನ ನಮಗ್ ಹದಿನೈದು ದಿವಸ ಮುಂದೆ ಹಾಕೋರಿ ಅಂತೇಳಿ ಅವರಿಂದ ಯಾವ್ದೋ ಉತ್ತರ ಬಂದಿಲ್ಲ. ಅದಕ್ಕೆ ನಾವು ಹನ್ನೆರಡನೇ ತಾರೀಕು ಪೂಜಾ ಮಾಡ್ತೇವೆ ಅಂತ ಮೂರ್ ತಿಂಗಳು ಮೊದಲೇ ಕೊಟ್ಟೇವಿ. ಮತ್ ದುಡ್ಡು ನೂತ್ ಮಾಡ್ಬಿಟ್ಟಿವಿ.
ಪೂಜೆ ಮಾಡಿಬಿಟ್ರಿ ಅವ್ರು.
ನಮ್ಮ ಮುರುಘಾಮಠ ಆಚಾರ ಬಂದ್ರು, ಬಂದು ಪಾದ ಇಟ್ಟು ಪಾದ ಅವ್ರು ಪೂಜಾನು ಮಾಡ್ಯಾರ. ಅದೇ ರೀತಿಯಾಗಿ ನಮ್ಮ ಅಕ್ಕಿ ಮಾಜಿ ಶಾಸಕರಾಗಿದ್ದ ಅಕ್ಕಿಯವರು, ಶಂಭು ಅವರು, ಇನ್ನ ನಮ್ಮ ಇಮ್ರಾನ್ ಕಾ ಎಲಿಗಾರ್ ಅವರು, ಕಾರ್ಪೊರೇಟರ್ ಯಾಸಿನ್ ಯಾಸೀನ್ ಹಾವೇರಿಪೇಟ್ರು, ಆಮೇಲೆ ಎಲ್ಲಾರು ಬಂದಿದ್ರು.
ಸರ್, ಇರ್ಲಿ.
ಎಲ್ಲಾ ಎಲ್ಲಾ ಸಮಾಜದವರು ನಿಂತು ದಸರಾ ಕಾರ್ಯಕ್ರಮಕ್ಕ ಬೆಂಬಲ ಅದಾರ. ಇವತ್ ಪಕ್ ನಾವ್ ಯಾವ್ದೇ ರಾಜಕೀಯ ಮಾಡಕ್ ಇಲ್ಲಿ ಬಂದಿಲ್ಲ, ಅಥವಾ ಯಾರ ವಿರುದ್ಧ ಮಾಡಾಕ ಪರ ಮಾಡಾಕ್ ಬಂದಿಲ್ಲ. ನಮ್ದು ಒಂದ ಸ್ಪಷ್ಟತೆ, ದಸರಾ ಹಬ್ಬಕ್ಕ ಸಾರ್ವಜನಿಕ ಹಬ್ಬ ಇದು, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ರಿ. ನಾವು ಏನ್ ಇಲ್ಲೇನ್ ನಮ್ಮ ಇಲ್ಲೇನ ದುಡ್ಡು ತಂದು ಎಲ್ಲೇ ಏನ್ ಮಾಡಿ ಮಾಡಾಕತ್ತಿಲ್ಲ. ಅದಕ್ಕ ದಯವಿಟ್ಟು ಈಗಾಗ್ಲೇ ನಿಮ್ಗೆ ಗೊತ್ತಿರ್ಲಿ, ಈ ದಸರಾ ಹಬ್ಬದ ಸಲುವಾಗೇನ ನಾವು ಅಮೌಂಟ್ ಕನಿಷ್ಠ ಒಂದು ಕೋಟಿ ರೂಪಾಯಿ ಕೊಟ್ಟಿವ್ರಿ ಇಪ್ಪತ್ತು ವರ್ಷದಾಗ.
ಇದಕ್ಕ ಒಂದು ಕೋಟಿ ರೂಪಾಯಿ ತರ ವರ್ಷ ನಾಲ್ಕು ಲಕ್ಷ, ಎಂಟು ಲಕ್ಷ, ಆರು ಲಕ್ಷ, ಈ ಸಲ ಹತ್ತೂವರೆ ಲಕ್ಷ, ಒಂದು ಕೋಟಿ ರೂಪಾಯಿ ಸಮೀಪ ನಾವು ಹಣ ಸಂದಾಯ ಮಾಡಿ. ಮತ್ತೆ ಇಲ್ಲೇ ನಾವು ಪುಕ್ಸಟ್ಟಿ ಮಾಡಕತ್ತಿಲ್ಲ, ರೆಸೊಲ್ಯೂಷನ್ ಮಾಡಿಕೊಟ್ಟಾರ ಕಾರ್ಪೊರೇಟ್ಗಳೆಲ್ಲ. ಭಾಳ ಅಂತ ಹೆಚ್ಚಿಗೆ ಆಕೈತೆ ಹಣ, ಅದಕ್ಕೆ ಅವ್ರು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಮಾಡಿ ಕೊಡ್ಬೇಕು ಅಂತೇಳಿ. ಅದಕ್ಕೆ ನಮಗೆ ಸಹಕಾರ ಮಾಡಿರ್ತಕ್ಕಂಥ ಎಲ್ಲಾ ಕಾರ್ಪೊರೇಟರ್ಗಳಿಗೆ ಹಾಗೂ ಇದಕ್ಕೆ ಸಹಕಾರ ಮಾಡ್ತಕ್ಕಂಥ ಎಲ್ಲರಿಗೆ ನಾವು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡು ಇದಕ್ಕೆ ಯಶಸ್ವಿ ಮಾಡಕ್ ಕೊಡ್ರಿ.